ಮೇಡಮ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಫಾತಿಮಾ ಶಕ್ಷವಲಿ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ವಕೀಲ ಸಂಘದ ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ವೆಂಕಟೇಶ್ ವಕೀಲರವರೇ, ಮತ್ತೊಬ್ಬ ನಗರಸಭೆಯ ಸದಸ್ಯರು, ವಕೀಲರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರೆಹಮಾನ್ ಸರ್ ಅವರೇ, ನಗರಸಭಾ ಸದಸ್ಯರು, ಆತ್ಮೀಯರಾಗಿರ್ತಕ್ಕಂಥ ಉದ್ದಾರ್ ಗಣೇಶ್ ರವರೇ, ನಮ್ಮ ಪುರಸಭೆಯ ಮಾಜಿ ಅಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ನಮ್ಮ ಆರ್ ಆರ್ ಅಶೋಕ್ ರವರೇ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಸ್ವಲ್ಪ ಸಮಯದಲ್ಲೇ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಪುರಸಭೆಯ ನಗರಸಭೆಯ ಪೌರಾಯುಕ್ತರಾಗಿರ್ತಕ್ಕಂಥ ನಮ್ಮ ರೇಣುಕಾ ದೇಸಾಯಿ ಮೇಡಮ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ GTB ಬ್ಲಾಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಕುಬೇರಗೌಡರವರೇ, ಗೌರವಾನ್ವಿತ ವೇದಿಕೆ ಮೇಲಿರ್ತಕ್ಕಂಥ ನಗರಸಭೆಯ ಎಲ್ಲ ಸದಸ್ಯರುಗಳೇ, ನಾಮನಿರ್ದೇಶನ ಸದಸ್ಯರುಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಹರಪನಹಳ್ಳಿಯ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ನಗರಸಭೆಯ ಗೌರವಾನ್ವಿತ ಎಲ್ಲ ಸಿಬ್ಬಂದಿ ವರ್ಗದವರೇ, ಈ ಕಾರ್ಯಕ್ರಮ ಅಪರೂಪದ ಕಾರ್ಯಕ್ರಮ. ಹರಪನಹಳ್ಳಿಯ ಇತಿಹಾಸದಲ್ಲಿ ಭೂಪಟದಲ್ಲಿ ಗುರುತಿಸುವಂತ ಕಾರ್ಯಕ್ರಮ ಇದು. ಬಹಳ ವರ್ಷಗಳ ಕಾಲ ಹೋರಾಟ, ಅನೇಕ ಜನರು ಅಭಿಲಾಷೆ, ಹರಪನಹಳ್ಳಿಯ ಪುರಸಭೆಯನ್ನ ನಗರಸಭೆಯನ್ನಾಗಿ ಮಾಡಲಿಕ್ಕೆ ಎಲ್ಲರ ಪಟ್ಟಿರ್ತಕ್ಕಂಥ ಶ್ರಮ. ಇವತ್ತು ಹರಪನಹಳ್ಳಿ ಪುರಸಭೆಯಿಂದ ನಗರಸಭೆಯನ್ನಾಗಿ ಮಾಡಲಿಕ್ಕೆ ನಮ್ಮ ಧೀಮಂತ ಶಾಸಕರಾಗಿರ್ತಕ್ಕಂಥ ಲತಾ ಮಲ್ಲಿಕಾರ್ಜುನವರ ಶ್ರಮದಿಂದ ಇವತ್ತು ಪುರಸಭೆಯಿಂದ ನಗರಸಭೆಯನ್ನಾಗಿ ಮಾಡಲಿಕ್ಕೆ ಅವರು ಪಟ್ಟಿರ್ತಕ್ಕಂಥ ಶ್ರಮ, ಅವರು ಮಾಡಿರ್ತಕ್ಕಂಥ ಕೆಲಸದಿಂದ ಇವತ್ತು ನಗರಸಭೆಯಾಗಿ ಮಾರ್ಪಟ್ಟಿದೆ. ಅದಕ್ಕೆ ನಮ್ಮ ಎಲ್ಲ ಸದಸ್ಯರಿಂದ ಮತ್ತು ಹರಪನಹಳ್ಳಿಯ ನಾಗರಿಕರಿಂದ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು, ಅಭಿನಂದನೆಗಳನ್ನ ಸಲ್ಲಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಹರಪನಹಳ್ಳಿ ಒಂದು ಗಂಡು ಮಟ್ಟಿನ ನಾಡು ಇದು. ಇಲ್ಲಿ ತನ್ನದೇ ಆದಂತ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ನೆಲ, ಈ ನೆಲದಲ್ಲಿ ಅನೇಕ ಮಹನೀಯರು ಶಾಸಕರಾಗಿ ಆಡಳಿತವನ್ನು ನಡೆಸಿ ಹೋಗಿದ್ದಾರೆ. ಇವತ್ತು ಬಂದಿರತಕ್ಕಂಥ ಶಾಸಕರೆಲ್ಲರೂ ಕೂಡ ಅವರವರ ಕಾಲಘಟ್ಟದಲ್ಲಿ ಅವರವರಿಗೆ ಸಂಬಂಧಪಟ್ಟಂತ ಬಂದಿರತಕ್ಕಂಥ ಅನುದಾನದಲ್ಲಿ ಅವರವರ ಕೆಲಸಗಳನ್ನ ಮಾಡಿ ಹೋಗಿದ್ದಾರೆ. ಇವತ್ತು ನಮ್ಮ ಹರಪನಹಳ್ಳಿ ನಮ್ಮ ಪುರಸಭೆಯಲ್ಲಿ ಇತ್ತು ಹಿಂದೆ, ಅದು ಇತಿಹಾಸ ಇರತಕ್ಕಂಥ ಪುರಸಭೆ ಇದು. ಈಜರಿ ಸಿದ್ದಪ್ಪನವರು ಕಾಲಘಟ್ಟದಲ್ಲಿ ಅವತ್ತು ಟೌನ್ ಪಂಚಾಯತಿ ಅಂತ ಹೇಳಿ ಕಾರ್ಯಾರಂಭಕ್ಕೆ ಬಂದಿರತಕ್ಕಂಥ ಈ ನಮ್ಮ ಪುರಸಭೆ. ಈಜರಿ ಸಿದ್ದಪ್ಪರು ಶಾಸಕರಾದ ನಂತರ ಅಂದಿನ ಏನು ಹರಪನಹಳ್ಳಿ ಪಟ್ಟಣದಲ್ಲಿ ಅವತ್ತು ಟೌನ್ ಪಂಚಾಯತಿ ಅಂತ ಏನು ಆಗಿತ್ತು, ಆ ಕಾಲದಲ್ಲಿ ಟೌನ್ ಪಂಚಾಯತಿ ಅಂತ ಹೇಳಿ ಕಾರ್ಯಾರಂಭ ಪ್ರಾರಂಭ ಆಯ್ತು ಹರಪನಹಳ್ಳಿಯಲ್ಲಿ. ಅದಾದ ನಂತರ ಪುರಸಭೆ ಆಯ್ತು. ಮತ್ತೆ ಎರಡನೇ ಬಾರಿಗೆ ಟೌನ್ ಪಂಚಾಯತಿಯಿಂದ ಪುರಸಭೆ ಆಯ್ತು. ಪುರಸಭೆಯಲ್ಲಿ ಕೂಡ ಸುಮಾರು 10-15 ವರ್ಷಗಳ ಕಾಲ ನಾವು ಆಡಳಿತವನ್ನು ಮಾಡಿದ್ವಿ. ಆದ್ರೆ ಇದು ನಮ್ಮ ಹರಪನಹಳ್ಳಿ ಯಾವಾಗಲೂ ಕೂಡ ನಂಜುಂಡಪ್ಪ ವರದಿ ಆಧಾರದಲ್ಲಿ ಹಿಂದುಳಿದ ತಾಲೂಕಲ್ಲಿ ಅತಿ ಹಿಂದುಳಿದ ತಾಲೂಕು. ಈ ತಾಲೂಕು ಇಲ್ಲಿ ನಮ್ಮ ಹರಪನಹಳ್ಳಿ ಪಟ್ಟಣಕ್ಕೆ ಯಾವುದೇ ಅಕ್ಕಪಕ್ಕದಲ್ಲಿ ನೀರಾವರಿ ಪ್ರದೇಶಗಳಿಲ್ಲ, ಇಲ್ಲಿ ಯಾವುದೇ ಇಂಡಸ್ಟ್ರಿ ಏರಿಯಾಗಳು ಇಲ್ಲ. ಇಲ್ಲಿ ಏನು ಹರಪನಹಳ್ಳಿ ನಗರದಲ್ಲಿ ಹಿಂದುಳಿದ ಜನಾಂಗದವರೇ ಹೆಚ್ಚಿಗೆ ವಾಸ ಮಾಡತಕ್ಕಂಥ ಪ್ರದೇಶ. ಇಲ್ಲಿ ಅಲ್ಪಸಂಖ್ಯಾತರು, SC ST, ಹಿಂದುಳಿದ ವರ್ಗದವರೇ ಹೆಚ್ಚಿಗೆ ಇರ್ತಕ್ಕಂಥ ಈ ನಗರ ಪ್ರದೇಶದಲ್ಲಿ ಇನ್ಕಮ್ ಸೋರ್ಸ್ ಕಡಿಮೆ ಇರೋದ್ರಿಂದ ಮತ್ತೆ ನಮ್ದೇನು ಪುರಸಭೆ ಆಗಿತ್ತು, ಮತ್ತೆ ಅದು ಟೌನ್ ಪಂಚಾಯತಿಯಾಗಿ ಮಾರ್ಪಡ್ತು. ಆದ್ರೆ ಇವತ್ತು ಹರಪನಹಳ್ಳಿ ಬೆಳೀತಾ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಹರಪನಹಳ್ಳಿ ಗುಲ್ಬರ್ಗ ಮತ್ತು ಬೀದರ್ಗೆ ಹೆಬ್ಬಾಗಿಲು. ಈ ಕಡೆಗೆ ಬೆಂಗಳೂರು ಮೈಸೂರು ಕಡೆಯಿಂದ ಬಂದ್ರೆ ನಮ್ಮ ಗುಲ್ಬರ್ಗ, ರಾಯಚೂರು, ಬೀದರ್ಗೆ ಹೋಗುವಂತವರಿಗೆ ನಮಗೆ ಹರಪನಹಳ್ಳಿ ಹೆಬ್ಬಾಗಿಲು. ಇಲ್ಲಿ ಶಿಕ್ಷಣ, ಸಾಮಾಜಿಕ, ಆರ್ಥಿಕವಾಗಿ ಇಲ್ಲೇನು ಜನರ ಒಂದು ಏನು ಪರಿಶ್ರಮದಿಂದ ಇವತ್ತು ಹರಪನಹಳ್ಳಿ ಒಂದು ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಇವತ್ತು ಜನಸಂಖ್ಯೆ ಆಧಾರ, ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಇದನ್ನೆಲ್ಲವನ್ನ ಮನಗಂಡು ಹಿಂದೆ ನಮ್ಮ ನಾಯಕರಾಗಿರ್ತಕ್ಕಂಥ ದಿವಂಗತ MP Ravindra ಅವರು ಇದ್ದಂತ ಸಂದರ್ಭದಲ್ಲಿ ಅವರೊಂದು 4 ಯೋಜನೆಗಳನ್ನ.